ಮಾತಾಡಬೇಕು, ಮಕ್ಕಳ ಜೊತೆ ಮಾತಾಡಬೇಕು. ಅವನ ತಲೆಯಲ್ಲಿ ಒಂದೇ ಒಂದು ಬರೋದು ಏನು, ನಾನು ಎರಡೂವರೆ ವರ್ಷ ಅಥವಾ ಮೂರುವರೆ ವರ್ಷವರೆಗೂ ನಾನು ಖಾಲಿ ಕೂತ್ಕೊಂಡೆ ಮನೆಯಲ್ಲಿ, ನಾನು ದುಡಿಬೇಕು. ಯಾಕಂದರೆ ಅವನಿಗೆ ಒಂದು ಪಾಠ ಆಗಿಬಿಡುತ್ತೆ, ಹೊಟ್ಟೆ ಸಮಾಧಾನ ಇರಲ್ಲ ಅವನಿಗೆ, ಬರೇ ದುಡ್ಡು ಎಣಿಸ್ಬೇಕು, ನಾನು ದುಡ್ಡು ಮಾಡಬೇಕು, ದುಡ್ಡು ಮಾಡಬೇಕು, ದುಡ್ಡು ಮಾಡಬೇಕು. ಅವನಿಗೆ ಗೊತ್ತಿರಲ್ಲ ಕೋಟಿ ಹೋಗಿ ನೂರು ಕೋಟಿ ಮೇಲೆ ಆಗುತ್ತೆ. ಆದರೆ ಆದರೆ ಆ ಮನುಷ್ಯನಿಗೆ ನೆಮ್ಮದಿ ಇರಲ್ಲ. ಅವ್ರ ಜೊತೆ ಎಲ್ಲರೂ ಸುಖವಾಗಿರ್ತಾರೆ, ಅವನ ದುಡ್ಡು ನಿಂತ್ರ ಎಲ್ಲ ಮಜಾ ಮಾಡ್ತಾ ಇರ್ತಾರೆ ಪ್ರತಿಯೊಬ್ಬರು. ಆದರೆ ಈ ಡೋರ್ ನಿಂತ್ರ ಆ ಮನುಷ್ಯನಿಗೆ ನೆಮ್ಮದಿ ಏನೇ ಇರಲ್ಲ. ಅದನ್ನು ತೊಗೊಂಡು ಏನು ಮಾಡೋದು? ನೆಮ್ಮದಿ ಇಲ್ಲದ ಬದುಕನ್ನು ಬದುಕಿ ನಾವು ಕೋಟಿಗಟ್ಟಲೆ ದುಡ್ಡು ಗಳಿಸಿ ನಮಗೆ ಸಮಾಧಾನ ಇಲ್ಲ. ಆ್ಯಂಡ್ ಏನಾಗುತ್ತೆ, ದುಡಿದು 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 ಒಂದಿನ ಅವನೇ ಅನುಭವಿಸೋಕ್ಕಾಗದೆ ಆ ಧನವನ್ನು ಹೋಗ್ಬಿಡ್ತಾನೆ ಅಲ್ವಾ? ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಈ ಡೋರ್ನ ನೋಡಿ ನಿಮಗೆ ಸಾಧ್ಯ ಆದಷ್ಟು ಇಲ್ಲಿ ಮತ್ತು ಇಲ್ಲಿ ಡೋರ್ನ ಓಪನ್ ಮಾಡೋಕ್ಕೆ ಹೋಗಬೇಡಿ. ನನಗೆ ತಿಳಿದ ಮಟ್ಟಿಗೆ ನಿಮಗೆ ಸೈಟ್ ಪಶ್ಚಿಮದಲ್ಲಿ ಬಂದರೆ ಅನಿವಾರ್ಯ, ಅಥವಾ ಪಶ್ಚಿಮದಲ್ಲಿ ಬಂತಂದರೆ ಉತ್ತರಕ್ಕೆ ಬನ್ನಿ, ಈ ಕಡೆ ಈ ಥರ ಉತ್ತರಕ್ಕೆ ಬಂದು ಉತ್ತರದಿಂದ ಓಪನ್ ಮಾಡಿ, ಆಮೇಲೆ ಹಿತ್ಲಾನ ಪೂರ್ವದಲ್ಲಿ ಮಾಡ್ಕೊಳ್ಳಿ ಅಲ್ವಾ? ಪೂರ್ವಕ್ಕೆ ಬಂದರೆ ಪೂರ್ವ ಮತ್ತು ಉತ್ತರ ಮಾಡ್ಕೊಳ್ಳಿ, ಪಶ್ಚಿಮಕ್ಕೆ ಬಂದರೆ ಮಾಡ್ಕೊಳ್ಳಿ, ಉತ್ತರಕ್ಕೆ ಬಂತಪ್ಪ ಅಂದರೆ ಉತ್ತರಕ್ಕೆ ಅಥವಾ ಪೂರ್ವಕ್ಕೆ ಬಂದರೆ, ಈ ಮೂರು ಭಾಗದಲ್ಲಿ ಸೈಟ್ ಬಂದರೂ ನಿಮಗೆ ಪರ್ ತೊಂದರೆ ಏನಾಗಲ್ಲ, ಇದಾಗುತ್ತೆ. ದಕ್ಷಿಣದಲ್ಲಿ ರೋಡ್ ಬಂದರೆ ನೀವು ಈ ಥರ ಮಾಡ್ಕೊಳ್ಳಿ, ಈ ಉಲ್ಟಾನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ನನಗೆ ಈ ಕಲಿಯುಗದಲ್ಲಿ ನಮ್ಮ ಗುರುಗಳು ಹೇಳ್ತಾ ಇದ್ರು, ಕಲಿಯುಗದಲ್ಲಿ ಅತಿ ಉತ್ತಮವಾದ ಸೈಟು ಪಶ್ ಪೂರ್ವ ಹಾಗೂ ಉತ್ತರ, ಈ ಎರಡು ಸೈಟುಗಳು, ಇವೆರಡೂ ಸೈಟುಗಳು ತುಂಬ ಅತಿ ಉತ್ತಮ. ಆಮೇಲೆ ಮನೆ ಇದ್ದರೆ ಇವೆರಡು ಡೋರ್ ಮಾಡಲೇಬೇಕು ನೀವು, ಇವೆರಡು ಪೂರ್ವದ್ದು ಮತ್ತು ಉತ್ತರದ್ದು. ಯಾಕಂದರೆ ಹೆಸರು ಇದ್ದರೆ ದುಡ್ಡಿಲ್ಲ ಅಂದರೆ ಹೆಸರು ಏನು ಫಾಯ್ದೆ ಹೇಳಿ? ಈಗ ಮನುಷ್ಯನ ಹತ್ರ ತುಂಬ ದೊಡ್ಡ ಹೆಸರಿದೆ, ಸಾಕಷ್ಟು ದ ಹೆಸರಿದೆ, ಯಾರ್ದು ಹಿರಿಯರು ಮಾಡುವ ಇಟ್ಟಿದ್ದು, ನಾವು ಆಗ ಮನೆ ಕಟ್ಸಿದ್ವಿ, ಹಿರಿಯರಿಂದ ಹೆಸರಿದೆ. ಬಟ್ ನಿಮ್ಮ ಹತ್ರ ತಿನ್ನೋಕ್ಕೆ ಗತಿ ಇಲ್ಲದಷ್ಟು ದುಡ್ಡಿರಲ್ಲ ಒಂದು ಹೊತ್ತು ಊಟಕ್ಕೆ. ಏನೋ ಒಂದು ಸೈಟ್ ಇದೆ ಪೂರ್ವಕ್ಕೆ, ತುಂಬ ಉತ್ತಮವಾದ ಸೈಟ್ ಇದೆ, ಆ ಸೈಟ್ ನಿಂತ್ರ ನೀವು ಏನು ಮಾಡೋಕ್ಕೆ ಸಾಧ್ಯ? ಆ ಸೈಟ್ ಮಾರಕ್ಕೂ ಆಗಲ್ಲ, ಇಟ್ಕೊಳ್ಳೋಕ್ಕೂ ಆಗಲ್ಲ, ಆ ಸೈಟಿನ ಹಿಂಸೆ ಯಾರಿಗೂ ಬೇಡ, ಆ ಥರ ಆಗುತ್ತೆ ಅಲ್ವಾ? ಹೆಸರು ಬರುತ್ತೆ. ಹೆಸರಿದ್ದಾಗ ಈಗ ನೀನು ಸಾಹುಕಾರ ಅಂತಂದರೆ ನಿನ್ನ ಜೇಬಿನಲ್ಲಿ ಹತ್ತು ರೂಪಾಯಿ ಇಲ್ಲ ಅಂದರೆ ನೀ ಎಂಥ ಸಾಹುಕಾರ? ನೀ ಜಗತ್ತಿಗೆ ಗೊತ್ತಿದೆ ನಿನ್ನ ಸಾಹುಕಾರ, ನಿನ್ನ ಹತ್ರ ಸೈಟ್ ಇದೆ, ಆದರೆ ನಿನ್ನ ಜೇಬಿನಲ್ಲಿ ನಿನಗೆ ಗೊತ್ತಿದೆ ಸೈ ಜೇಬಿನಲ್ಲಿ ದುಡ್ಡಿಲ್ಲ ಅಂತ ಅಲ್ವಾ? ಇಲ್ಲಿ ಇದೂ ಸೈಟ್ ಬಗ್ಗೆ ಹೇಳುತ್ತೆ, ಇದು ಡೋರ್ ಬಗ್ಗೆ ಹೇಳ್ತೀನಿ. ಈ ಸೈಟ್ನಲ್ಲೇ ಉಪ್ಪು ಉತ್ತರಕ್ಕಿದೆ, ಬಟ್ ಇಲ್ಲಿ ದುಡ್ಡಿದೆ, ಅನ್ಲಿಮಿಟೆಡ್ ದುಡ್ಡಿದೆ, ಆ ದುಡ್ಡಿದೆ, ಆದರೆ ನಿನ್ನ ಹೆಸರೇ ಇಲ್ಲಲ್ವ?
ಏನು ಫಾಯ್ದೆ ದುಡ್ಡಿದ್ದು ಅಲ್ವಾ? ಈಗ ದುಡ್ಡಿದೆ ನನ್ನ ಹತ್ರ, ಯಾರು ನನಗೆ ಮದುವೆ ಕರಿತಾ ಇಲ್ಲ, ಮುಂಜಿ ಕರಿತಾ ಇಲ್ಲ, ಯಾರು ಒಂದು ಶುಭ ಕಾರ್ಯ ಕರಿತಾ ಇಲ್ಲ, ಯಾಕಂದರೆ ಅವ್ರಿಗೆ ಪರಿಚಯನೇ ಇಲ್ಲಲ್ವ. ನಿನ್ನ ಹತ್ರ ದುಡ್ಡಿದೆ, ಆದರೆ ನೀನು ಹೆಸರೇ ಇಲ್ಲಲ್ವ ನಿಂದು ಅಕ್ಕಪಕ್ಕದವ್ರದ್ದು ಅಲ್ವಾ? ಹೀಗಿರುವಾಗ ನೀನು ಏನು ಮಾಡೋಕ್ಕೆ ಸಾಧ್ಯ? ಹ್ಞೂ ನೀವೇ ಹೇಳಿ ವೀಕ್ಷಕರೇ. ನಾನು ಇಷ್ಟು ಕ್ಲಿಯರಾಗಿ ಹೇಳಿದ್ದೀನಿ. ಇಲ್ಲಿ ನಿಮ್ಮ ಹತ್ರ ದುಡ್ಡಿದೆ, ಆದರೆ ದುಡ್ಡಿದ್ದರೆ ಅದನ್ನು ಎಂಜಾಯ್ನೂ ಮಾಡಬೇಕಲ್ವ ಅಲ್ವಾ? ಸಣ್ಣ ಪುಟ್ಟ ಯಾರೋ ಈಗ ದುಡ್ಡಿದ್ದರೆ, ಈಗ ಮನುಷ್ಯನಿಗೆ ಎರಡೂ ಬೇಕು, ಹೆಸರು ಬೇಕು, ದುಡ್ಡು ಬೇಕು ಅಲ್ವಾ? ಇವೆರಡೂ ಸೈಟ್ನಲ್ಲಿ ನೀವು ಡೋರ್ನ ಓಪ ಈ ಸೈಟ್ನಲ್ಲಿ ಇವೆರಡೂ ಡೋರ್ನ ಓಪನ್ ಮಾಡ್ಬೋದು ಇವೆರಡು ಪದ್ನಲ್ಲಿ. ಅರ್ಥ ಆಯ್ತಲ್ಲ? ನಾನು ಹೇಳಿದ್ದೆ ಮೂವತ್ತಾರು, ನೋಡಿ ಈ ಕಡೆ ಒಂಬತ್ತು, ಈ ಕಡೆ ಒಂಬತ್ತು, ಈ ಕಡೆ ಒಂಬತ್ತು, ಈ ಕಡೆ ಒಂಬತ್ತು, ಮೂವತ್ತಾರು ಆಗುತ್ತೆ. ಬಟ್ ಇದು ಒಂಬತ್ತು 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 ತೆಗೆದ್ರೆ ಮೂವತ್ತೆರಡು ಆಗುತ್ತೆ, ನಾಲ್ಕು ಪದಗಳನ್ನ ತೆಗೆದ್ರೆ ಅಲ್ವಾ? ಸೇಮ್ ಇರ್ತವೆ. ಅದಕ್ಕೆ ಹೇಳಿದ್ದು ಮೂವತ್ತೆರಡು ಅಥವಾ ಮೂವತ್ತಾರು ಬಾಗಿಲುಗಳು ಇರೋ ಒಂದು ಸೈಟು. ಈ ಸೈಟ್ನಲ್ಲಿ ನಾವು ಈ ಸೈಟ್ನ ನಾನು ಯಾಕೆ ಬೇಡ ಅಂದೆ ಅಂದರೆ, ನಾನು ನಿಮಗೆ ಆಲ್ಮೋಸ್ಟ್ ಸಾಕಷ್ಟು ಸಲ ಹೇಳಿದ್ದೀನಿ, ದಕ್ಷಿಣದಲ್ಲಿ ಯಾವುದೇ ಕಾರಣಕ್ಕೂ ಬಾರ್ನ ಡೋರ್ನ ಓಪನ್ ಮಾಡಬಾರ್ದು, ಬಾಗಿಲವನ್ನು ಓಪನ್ ಮಾಡಬಾರ್ದು. ಬಾಗಿಲುಗಳನ್ನ ಓಪನ್ ಮಾಡೋದ್ರಿಂದ ನಾನು ಇನ್ನೂ ನಿಮಗೆ ಹೇಳ್ಕೊಡ್ತೀನಿ ಮುಂದೆ ಏನೇನು ತೊಂದರೆ. ನಾನು ಹೇಳೋದು ಬೇಡ, ನೀವೇ ಅಕ್ಕಪಕ್ಕದವ್ರ ಬಗ್ಗೆ ವಿಚಾರ ಮಾಡಿ, ಯಾರಿಗೂ ಏನು ಕೇಳೋಕೆ ಹೋಗಬೇಡಿ, ಹೇಳೋಕೆ ಹೋಗಬೇಡಿ. ನಿಮ್ಮ ನೀವೇ ಕ ತಿಳ್ಕೊಳ್ಳಿ, ಏನಪ್ಪ ಈ ಡೋರ್ ಇದ್ದರೆ ಏನು ತೊಂದರೆಗಳು, ಇವ್ರಿಗೆ ಹಣಕಾಸಿನ ತೊಂದರೆ ಇರುತ್ತೆ, ಆ ನಂತರ ಮನಸ್ಸಿಗೆ ಸಮಾಧಾನ ಇಲ್ಲ, ಒಳಗಡೆನೇ ಒಂದು ನೋವನ್ನ ಅನುಭವಿಸ್ತಿರ್ತಾರೆ, ಒಳಗಡೆನೇ ರೋಗಗಳು ಅಂಟ್ಕೊಂಡಿರ್ತವೆ, ಕೆಲವೊಂದು ವಿಶೇಷವಾದ ತೊಂದರೆಗಳಿರ್ತವೆ. ಬಟ್ ಅದು ಯಾರಿಗೊಂದೂ ಹೇಳ್ಕೊಳಕ್ಕಾಗಲ್ಲ, ಯಾಕಂದರೆ ಅಲ್ಲಿ ಯಮ ಇರ್ತಾನೆ, ಮಂಗಳ ಇರ್ತಾನೆ, ಅದೇ ಥರ ಶುಕ್ರ ಇರ್ತಾನೆ ನಿಜ. ಬಟ್ ಶುಕ್ರ ಯಾವತ್ತಿದ್ರೂ ಅಸುರಗಳಿಗೆ ಮಾತ್ರ ಹೆಲ್ಪ್ ಮಾಡ್ತಾನೆ. ಹೇಗೆ ನಮಗೆ ಗುರು ಏನಿದ್ದಾನಲ್ವ, ಗುರುವು ನಮಗೆ ಎಲ್ರಿಗೂ ಒಳ್ಳೆಯದನ್ನು ಮಾಡ್ತಾನೆ. ಯಾರಿಗೆ? ಮನುಷ್ಯನಿಗೆ, ದೇವರ ದೇವತಾಗಣಿಗೆ ಗುರುವು ಯಾವಾಗಲೂ ಗುರು ದೇವರ ಗುರುವಾಗಿರ್ತಾನೆ, ಗುರು ಇರ್ತಾನೆ. ಅದು ಈಶಾನ್ಯ ಭಾಗದಲ್ಲಿ ಗುರು ಇರ್ತಾನೆ. ಅದೇ ಥರ ಇಲ್ಲಿ ನಾವೆಷ್ಟು ಗುರುಗೆ ಹೆಚ್ಚು ಇದ್ವಿ, ಅದೇ ಥರ ಕೂಡ ಶುಕ್ರ ಕೂಡ ಗುರುನೇ, ಅವನು ಗುರುನೇ ಆಗ್ತಾನೆ. ಆದರೆ ಅಸುರಗಳ ಗುರು ಆಗ್ತಾನೆ, ಇವರು ದೇವತಾ ಗುರು ಆಗ್ತಾನೆ. ಇಷ್ಟೇ ಫರ್ಕ್ ಇರೋದು. ಅಸುರ ಗುರು ಆಗ್ತಾನೆ. ಏನು ಯೋಚನೆ ಮಾಡ್ತಾನೆ ಶುಕ್ರ? ಒಂದೇ ಒಂದು ಏನು, ಈ ದೇವತಾ ಪದದ ನಿಂತ್ರ ಏನು ಇಂದ್ರನ ನಿಂತ್ರ ನಾನು ಯಾವಾಗ ಅಸುರಗಳಿಗೆ ಕೊಡಲಿ. ಅದು ಅದೇ ಹೇಳಿದ್ನಲ್ಲ ನಾನು, ಇವೆರಡು ಪದ್ನಲ್ಲಿ ನೀವು ಮಾಡಿದರೆ ಕೆಲವೊಮ್ಮೆ ಕನೆಕ್ಟ್ ಆಗುತ್ತೆ, ಕೆಲವೊಮ್ಮೆ ಈ ಥರ ಆಗುತ್ತೆ, ಕೆಲವೊಮ್ಮೆ ಹೀಗಾಗುತ್ತೆ ಅಂತ ಹೇಳಿ. ಅದೇ ಥರ ಇವು ಯಾವುದೇ ಕಾರಣಕ್ಕೂ ನೀವು ಡೋರ್ನ ಮೂರು ತವದಲ್ಲಿ ಮಾಡಿ, ಒಂದು ಶನಿ ಪದ್ನಲ್ಲಿ, ಒಂದು ಕುಬೇರನ ಸ್ಥಾನದಲ್ಲಿ, ಒಂದು ಸೂರ್ಯನ ಪದ್ನಲ್ಲಿ, ಇವು ಮೂರು ಜನರ ಪದ್ ಬಿಟ್ಟು ಬೇರೆ ಎಲ್ಲೂ ಡೋರ್ನ ಓಪನ್ ಮಾಡಬೇಡಿ ಒಂದು ಸೈಟ್ನ. ಆನಂತರ ಸೈಟ್ನಲ್ಲಿ ಎಷ್ಟು ಜಾಗ ಎಲ್ಲನ್ನು ಬಿಡ್ಬೋದು ಅದನ್ನು ನಾನು ನಿಮಗೆ ಮತ್ತೊಮ್ಮೆ ತಿಳಿಸ್ಕೊಡ್ತೀನಿ. ಎಷ್ಟು ಸೈಟ್ನಲ್ಲಿ ಯಾವ್ಯಾವ ಜಾಗನ, ಯಾವುದು ಗಾರ್ಡನ್ ಎಲ್ಲಿ ಮಾಡ್ಬೋದು, ಏನು ದಕ್ಷಿಣದಲ್ಲಿ ಜಾಸ್ತಿ ಅದು ಹೇಳಿದ್ರಲ್ಲ, ದಕ್ಷಿಣ ಡೋರ್ ಇದ್ದರೆ ಅಲ್ಲಿ ಗಾರ್ಡನ್ ಮಾಡ್ಬೋದಾ, ಪಶ್ಚಿಮದಲ್ಲಿ ಇದ್ದರೆ ಗಾರ್ಡನ್ ಮಾಡ್ಬೋದಾ, ಅಥವಾ ಉತ್ತರದಲ್ಲಿ ಗಾರ್ಡನ್ ಮಾಡ್ಬೋದಾ, ಅಥವಾ ಪೂರ್ವದಲ್ಲಿ ಗಾರ್ಡನ್ ಮಾಡ್ಬೋದಾ, ಗಾರ್ಡನ್ ಎಲ್ಲಿ ಮಾಡ್ಬೋದು, ಮತ್ತು ಮೇನ್ ಕಾರ್ನ ಎಲ್ಲಿ ಹೇಗೆ ನಿಲ್ಲಿಸ್ಬೋದು, ಅದನ್ನೆಲ್ಲವನ್ನೂ ನಾನು ಹೇಳ್ಕೊಡ್ತೇನೆ. ಗೇಟ್ ಎಲ್ಲಿ ಮಾಡ್ಬೋದು, ಮ ಅದ್ರ ನಂತರ ನಾಳೆ ಒಂದೊಂದೇ ಒಂದೊಂದೇ ನಾನು ಕಲಿಸ್ತಾ ಹೋಗ್ತೀನಿ, ಕಲೀರಿ. ಓಕೆ, ಇಷ್ಟೂ ಪ್ರತಿ ವೀಕ್ಷಕರೇ, ಯಾವುದೇ ಇರಲಿ ಒಂದು ಸಲ ಸೈಟ್ನ ನಾನು ನಿಮಗೆ ಕಂಪ್ಲೀಟಾಗಿ ಹೇಳ್ತಾ ಇದ್ದೀನಿ. ಮನೆ ಸೈಟ್ ತೊಗೊಂಡ್ರೆ ಇಂಜಿನಿಯರ್ಗಳು ಹೇಳೋಕ್ಕಿಂತ ವಾಸ್ತುದಲ್ಲಿ ನೀವೇ ಕಲೀರಿ, ನೀವೇ ಅರ್ಥ ಮಾಡ್ಕೊಳ್ಳಿ. ಮೂವತ್ತಾರು ಬಾಗಿಲುಗಳಿರ್ತವೆ, ಆ ಒಂದೊಂದು ಬಾಗಿಲಿಗೂ ವಿಶೇಷವಾದ ದೇವರ ದೇವತಾ ಅನುಗ್ರಹ ಇರುತ್ತೆ. ಆನಂತರ ಮನೆ ಯಜಮಾನನ ಜಾತಕ ಆಗಲಿ, ಮನೆ ಯಜಮಾನಿ ಜಾತಕ ಹಾಗೂ ಮಕ್ಕಳ ಜಾತಕ, ಅದನ್ನು ಕಂಪ್ಲೀಟಾಗಿ ಇಷ್ಟರದ್ದು ಜಾತಕನ ತಿಳ್ಕೊಂಡು, ಆನಂತರ ರಾಶಿ ನಕ್ಷತ್ರಗಳನ್ನು ಯಾವುದುದಲ್ಲಿ ಇವರಿಗೆ ಅತಿ ಉತ್ತಮವಾದ ಡೋರ್ ಓಪನ್ ಆಗ್ಬೋದು, ಆ ನಂತರ ಇವರಿಗೆ ಏನು ಅನುಕೂಲಕರವಾಗುತ್ತೆ ಅನ್ನೋ ಸೈಟ್ನ ಹೇಳಿದ್ದೀನಿ. ಮೇನ್ ಡೋರ್ಗಳನ್ನ ಯಾವುದೇ ಕಾರಣಕ್ಕೂ ನೀವು ಸೂರ್ಯ ಪದ್ನಲ್ಲಿ ಹಾಗೂ ಕುಬೇರನ ಪದ್ನಲ್ಲಿ ಈ ಡೋರ್ನ ಓಪನ್ ಮಾಡಿ. ಆದಷ್ಟು ಜಾಸ್ತಿ ದಕ್ಷಿಣ ಹಾಗೂ ಪಶ್ಚಿಮನ ಓಪನ್ ಮಾಡೋಕ್ಕೆ ಹೋಗಬೇಡಿ. ಅನಿವಾರ್ಯ ಇದ್ದರೆ ಅಲ್ಲಿ ಓಪನ್ ಮಾಡೋದನ್ನು ನಾನು ನಿಮಗೆ ಹೇಳಿದ್ದೀನಿ. ಆನಂತರ ಎಷ್ಟು ಜನರು ಈಶಾನ್ಯ ವಿಶಾನ್ಯ ಅಂತ ಹೇಳಿ ಡೋರ್ಗಳನ್ನ ಓಪನ್ ಮಾಡ್ತಾರೆ, ಅಲ್ಲಿ ಏನಾಗೋದು ಅನಾಹುತಗಳನ್ನ ನಾನು ನಿಮಗೆ ಹೇಳಿದ್ದೀನಿ. ಆನಂತರ ಆಗ್ನೇಯಲ್ಲಿ ಡೋರ್ನ ಓಪನ್ ಮಾಡೋದ್ರಿಂದ ಏನಾಗುತ್ತೆ, ದಕ್ಷಿಣ ಆಗ್ನೇಯಲ್ಲಿಂದ ಹಾಗೂ ಪ ಸೂರ್ಯನ ಪೂರ್ವ ಆಗ್ನೇಯಲ್ಲಿ ಓಪನ್ ಮಾಡೋದ್ರಿಂದ ಏನು ತೊಂದರೆಗಳಾಗ್ತವೆ, ನೈಋತ್ಯದಲ್ಲಿ ಇನ್ನೂ ತುಂಬ ಹೇಳೋದಿದೆ. ಒಂದು ದಿನಕ್ಕಂತೂ ವಾಸ್ತು ಮುಗಿಯಲ್ಲ, ಯಾಕಂದರೆ ವಾಸ್ತುನ ಡೈಲಿ ಡೈಲಿ ಕಲೀರಿ. ಸುಮಾರು ನಾನು ನಿಮಗೆ ಹೇಳಿದ್ದೀನಿ ಮೂರು ತಿಂಗಳ ವಾಸ್ತುನ ಹೇಳ್ಕೊಡ್ತೀನಿ ಅಂತ. ನಮ್ಮ ಗುರುಗಳು ಹೇಳ್ತಾ ಇದ್ದರು, ನಾವು ಇಡೀ ಜನ್ಮ ಕಲಿತ್ರೂ ಕೂಡ ವಾಸ್ತು ಮುಗಿಯಲ್ಲ. ಯಾಕಂದರೆ ತುಂಬ ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಈ ಗ್ರಹಗತಿಗಳಿಗಿಂತ ಹಾಗೂ ಆ ಮನೆ ಸೈಟ್ಗಿಂತ ನಾವು ಅನುಭವಗಳನ್ನ ಅರ್ಥ ಮಾಡ್ಕೋಬೇಕು. ಹತ್ತು ಸೈಟ್ನಲ್ಲಿ ಏನಾಗ್ತಾ ಇದೆ, ಒಂದೇ ಸೇಮ್ ಸೈಟು, ಹತ್ತು ಸೈಟು, ಆ ಸೈಟ್ನಲ್ಲಿ ಒಂದೊಂದು ಥರ ಯಾಕೆ ಆಗ್ತಾಯಿದೆ. ಆನಂತರ ಕೆಲವೊಂದು ತುಂಬ ಅತಿ ಉತ್ತಮವಾದ ವಿಚಾರ ಅಂದರೆ ಆ ಸೈಟ್ ಏನಾದರೂ ಗೋವಿನ ಸೈಟ್ ಆದರೆ, ಅಂದರೆ ಗೋಗಳನ್ನು ಕಟ್ತಾ ಇದ್ದರೆ ಸೈಟ್ನಲ್ಲಿ, ಅದು ಕೂಡ ಕನ್ವರ್ಟ್ ಆಗುತ್ತೆ. ಅದು ಮುಂದೆ ಹೇಳ್ತೀನಿ. ಆ ಸೈಟ್ನಲ್ಲಿ ನಿಮಗೆ ಅತಿ ಉತ್ತಮವಾದ ಧನವು ಬರುತ್ತೆ. ಎಲ್ಲಿ ಬರುತ್ತೆ? ಆಗ್ನೇಯಂತ್ರ ಕಟ್ಟಿದರೆ, ನೈಋತ್ಯದಲ್ಲಿ ಕಟ್ ಕಟ್ಟಿದರೆ, ಅಥವಾ ವಾಯುದಲ್ಲಿ, ಈಶಾನ್ಯದಲ್ಲಿ, ಬ್ರಹ್ಮಸ್ಥಾನದಲ್ಲಿ, ಮನೆಯ ಒಳಗಡೆ ಏನು ಸೈಟ್ ನಿಮ್ಮದು ಒಂದು ಸೈಟ್ ತರ್ಟಿ ಫಾರ್ಟಿ ಸೈಟ್ನಲ್ಲಿ ಆ ಜಾಗದಲ್ಲಿ ನೀವೇನಾದರೂ ಬೀರುನ ಇಟ್ಟರೆ ಗೋವುಗಳು, ಆದರೆ ನೀವು ಸೈಟ್ ತೊಗೊಂಡಾಗ ನಿಮಗೆ ಗೊತ್ತಾಗುತ್ತೆ. ಹಳೆಯ ಮನೆ ಬಿದ್ದಿದ್ದ ಮನೆ ಏನಾದರೂ ತೊಗೊಂಡಿದ್ರೆ, ಅಥವಾ ಹಳೇದು ತುಂಬ ಹಳೆಯ ಸೈಟ್, ಈಗ ಹೊಸ ಲೇಔಟ್ನಲ್ಲಿ ಗೋವುಗಳ
ಮಾಡಿ, share ಮಾಡಿ, comment ಮಾಡಿ ಮತ್ತು ಬೆಲ್ ಐಕಾನ್ನ
Share my, share my, comment my,
ಪ್ರೆಸ್ ಮಾಡಿ.
press my.
N G ಚಾನಲ್ನ ಮರದೇ ನೋಡಿ. ಬಾಯ್.
Bye.